Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಯುಗಾದಿ ಹಬ್ಬದ ಸ್ಪೆಷಲ್ಲು ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಸೊ ಮನೆ ಎಲ್ಲ ಫುಲ್ಲು ಹರಡಿತ್ತು, ರೂಮೆಲ್ಲ ತುಂಬಾ ಗಲೀಜಾಗಿತ್ತು, ಕಿಟಕಿಗಳೆಲ್ಲ ತುಂಬಾ ಗಲೀಜಾಗಿತ್ತು. ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ, ಹಸ್ಬೆಂಡು ಕೆಲಸ ಮುಗಿಸ್ಕೊಂಡು ಬಂದಿದ್ರು. ಸೊ ಇಬ್ಬರು ಸೇರಿಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ತಾಯಿದ್ವಿ. ಸೊ ಓಪನ್ ಸ್ಪೇಸನ್ನು ಆಗಿರೋದ್ರಿಂದ ತುಂಬಾ ಡಸ್ಟ್ ಬರುತ್ತೆ ಫ್ರೆಂಡ್ಸ್, ತುಂಬಾ ಕ್ಲೀನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತದೆ. ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಏನೂ ಆಗ್ತಿರ್ಲಿಲ್ಲ, ಬಟ್ ನಾನು ಇವಾಗ ಹೊರಗಡೆ ಹೋಗೋದ್ರಿಂದ ಸೊ ತುಂಬ ಕೆಲಸ ಇರುತ್ತೆ. ಮತ್ತು ನನ್ನ ಕಬೋರ್ಡ್ಸಲ್ಲೆಲ್ಲ ನಾನು ಏನು ಆ ಥರ ಜಾಸ್ತಿ ಐಟಮ್ಸ್ ಎಲ್ಲ ಏನೂ ತೆಗ್ದು ಎಲ್ಲ ಕ್ಲೀನ್ ಮಾಡೋ ಅಂಥ ಐಟಮ್ಸ್ ಎಲ್ಲ ನಾನು ಏನೂ ಇಟ್ಟೇ ಇಲ್ಲ. ಸೊ ಎಲ್ಲ ಖಾಲಿ ಖಾಲಿನೇ ಇಟ್ಟಿದ್ದೀನಿ ಕಬೋರ್ಡ್ಸಲ್ಲಿ, ಎಲ್ಲ ಒಂದು ಕಡೆ ಸೈಡೆಲ್ಲ ಫುಲ್ಲು ಖಾಲಿ ಇದೆ. ನಮ್ಮ ಹಸ್ಬೆಂಡು ಸ್ವಲ್ಪ ಕಿಟಕಿ ಎಲ್ಲ ಸೀಟ್ಕೊಳ್ಳೋಣ ಅಂತ ಹೇಳಿದ್ರೆ ಇವರು ಡೀಪಾಗಿ ಕ್ಲೀನ್ ಮಾಡ್ತಾಯಿದ್ರು, ಗೋಡೆ ಎಲ್ಲ ಸೀಟ್ ಕೊಟ್ಟರು. ತುಂಬಾ ಅಂದರೆ ಟೈಮ್ ಇದಾಯಿತು ನನಗೆ, ಸೇವಿಂಗ್ಸ್ ಆಯಿತು. ಒಂದು ರೂಮ್ನ ನೈಟ್ ಕ್ಲೀನ್ ಮಾಡ್ಕೊಂಡಿದ್ವಿ, ಇನ್ನೊಂದು ರೂಮ್ನ ಮಾರ್ನಿಂಗು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಅರ್ಲಿ ಮಾರ್ನಿಂಗ್ನೇ ಎದ್ದು ಬೇಗ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ವಿ. ಮಕ್ಳುಗಳ್ನ ಅಮ್ಮನ ಮನೆಗೆ ಕಳಿಸಿದ್ದೆ. ಸೊ ಹಾಗಾಗಿ ಕ್ಲೀನ್ ಮಾಡೋದಕ್ಕೆ ಈಸಿ ಆಯಿತು. ಇಲ್ಲ ಅಂತಂದರೆ ಅವ್ರು ಕ್ಲೀನ್ ಮಾಡೋದಕ್ಕೆ ಬಿಡೋದಿಲ್ಲ, ನಾನು ಮಾಡ್ತೀನಿ ಅಂತ ಏನಾದ್ರು ಒಂದೊಂದು ಮಾಡ್ತಿರ್ತಾರೆ. ಮತ್ತು ಹಾಲು ಬಂದ್ವಿ. ನಂತರ ಅಡುಗೆ ಮನೇಲಿ ನೆಕ್ಸ್ಟ್ ಮಾಡ್ಕೊಳ್ಳೋಣ, ಲಾಸ್ಟಲ್ಲಿ ಇಟ್ಕೊಳ್ಳೋಣ ಕಿಚನ್ ಅಂತ ಹೇಳಿಬಿಟ್ಟು ರೀಸೆಂಟಾಗಿ ನಾನು ಯುಗ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಏನು ಮಾಡಿದ್ದೆ, ನಾನು ಆಲ್ರೆಡಿ ಫಸ್ಟೇ ನಾನು ಬಟ್ಟೆ ಎಲ್ಲ ಕಬೋರ್ಡಲ್ಲೆಲ್ಲ ಜೋಡಿಸಿ ಇಟ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು ವೀಕಿಂದನೇ ಈ ಪ್ರೋಗ್ರೆಸ್ಸನ್ನು ನಡೀತಿತ್ತು. ಸೊ ನಾನು ನೋಡಿ ಈ ಥರ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಮೊದಲು ಫುಲ್ಲು ಹಾಗೆ ಒಬ್ರೊಬ್ರದ್ದು ಡಿವೈಡ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಸ್ಟೋರೇಜ್ ಬ್ಯಾಗ್ ತರಿಸ್ಕೊಂಡಿದ್ದೆ. ಸೊ ಸ್ಟೋರೇಜ್ ಬ್ಯಾಗ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮೀಶೋದಲ್ಲಿ ತೊಗೊಂಡಿದ್ದು. ನಾನು ಇದನ್ನು ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಯಾರಾದರೂ ತೊಗೊಳೋರಿದ್ದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ನ ಚೆಕ್ ಮಾಡಿಕೊಂಡು ತೊಗೋಬೋದು. ಸೊ ನೋಡಿ, ನಾನು ಸ್ಯಾರೀಸು ಫೋಲ್ಡ್ ಮಾಡಿ ಇಡೋಂಥ ಸ್ಟೋರೇಜ್ ಬಾಕ್ಸ್ ಥರ ಅಂದರೆ ಕವರ್ ತೊಗೊಂಡಿದ್ದೀನಿ. ಸೊ ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ನೀವು ಒಮ್ಮೆ ನೋಡಿ ತೊಗೊಳ್ಳಿ. ಈ ಥರ ಎಲ್ಲ ಇಟ್ಕೊಂಡಿದ್ದೆ ನಾನು. ಮತ್ತೆ ಸಾಕಾಗಲಿಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಆರ್ಡ್ರ್ ಮಾಡಿದ್ದೀನಿ. ಅದು ಬಂದಮೇಲೆ ಮತ್ತೆ ನಾನು ಅದು ಇದನ್ನೆಲ್ಲ ನೀಟಾಗಿ ಅದರೊಳಗೆ ಸ್ಟೋರೇಜ್ ಬಾಕ್ಸಲ್ಲಿ ಜೋಡಿಸಿಡೋಣ ಅಂತ ಹೇಳಿಬಿಟ್ಟು. ಸೊ ಒಂದು ಲೆವೆಲಲ್ಲಿ ಕ್ಲೀನಿಂಗ್ ಆಯಿತು. ಇದಕ್ಕೆಲ್ಲ ಬ್ಲ್ಯಾಂಕೆಟ್ಸ್ ಎಲ್ಲ ಹಾಕೋಣ ಲಾಸ್ಟಲ್ಲಿ ಅಂದ್ಬಿಟ್ಟು ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಕರ್ಟನ್ಸ್ ಎಲ್ಲ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಇವಾಗ ಹಾಲಲ್ಲಿ ಫುಲ್ಲು ಕ್ಲೀನ್ ಮಾಡ್ತಾಯಿದ್ವಿ. ಹಾಲಲ್ಲಿ ಒಂದು ಸೈಡ್ ಅವ್ರು ಮಾಡ್ತಾಯಿದ್ರೆ ಇನ್ನೊಂದು ಸೈಡ್ ನಾನು ಮಾಡ್ಕೊಳ್ತಿದ್ದೆ. ಇವರು ಸ್ವಲ್ಪ ಗೋಡೆ ಎಲ್ಲ ಸೀಟ್ ಸೀಟ್ ಕೊಟ್ಟರು. ಸೊ ಹಾಗಾಗಿ ತುಂಬ ಕ್ಲೀನಿಂಗ್ ಆಯಿತು. ಸೊ ಯುಗಾದಿ ನಮಗೆ ಎಲ್ಲ ಹೊಸ ವರ್ಷ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ ಈ ಟೈಮಲ್ಲಿ. ಯೂಶ್ವಲಿ ಎಲ್ಲರೂ ಮನೆಗಳಲ್ಲೂ ಮಾಡ್ತಾರೆ. ಮತ್ತು ಇವಾಗ ಬೇಸಿಗೆ ಇರೋದ್ರಿಂದ ನೀರಿಗೆ ತುಂಬ ಸಮಸ್ಯೆ. ಸೊ ಎಷ್ಟು ಕ್ಲೀನಿಂಗ್ ಮಾಡಬೇಕೋ ಅಷ್ಟು ಮಾತ್ರ ಯೂಸ್ ಮಾಡಿಕೊಂಡು ನೀರನ್ನ ಯೂಸ್ ಮಾಡಿ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಹೆಣ್ಮಕ್ಳು ತುಂಬ ಖರ್ಚು ಮಾಡ್ತಾರೆ. ಸೊ ದಯವಿಟ್ಟು ಆ ಕೆಲಸ ಮಾಡಬೇಡಿ, ಎಷ್ಟು ಲಿಮಿಟಲ್ಲೇ ಇರಲಿ ನಿಮ್ಮ ನೀರಿನ ಒಂದು ಇದು.
ನಾನು ಫಿಲ್ಟ್ರ್ ವಾಟ್ರನ್ನು ಸಹ ನಾನು ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್. ನಾನು ಅದನ್ನು ಸ್ಟೋರ್ ಮಾಡಿಕೊಂಡು ನಾನು ಈ ಥರ ಎಲ್ಲ ಅಂದರೆ ಕ್ಲೀನ್ ಮಾಡೋದಕ್ಕೆ ಕಿಚನ್ ಡೈಲಿ ಕ್ಲೀನ್ ಮಾಡ್ತೀವಲ್ವ, ಸೊ ಅದರೊಳಗೆ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಮತ್ತು ಹೊರಗಡೆ ನಾವು ಪ್ಯಾಸೇಜ್ನೆಲ್ಲ ತೊಳಿಬೇಕಾದ್ರೆ ಸೊ ಆ ನೀರನ್ನ ಸ್ಟೋರ್ ಮಾಡಿ ಇಟ್ಕೊಂಡಿರೋದನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಮಳೆಗಾಲ ಬರೋವರೆಗೂ ಈ ರೀತಿ ನಾವು ಮಾಡಲೇಬೇಕಾಗುತ್ತೆ. ನಾನು ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಕಿಚನ್ನು ತುಂಬ ಡೀಪಾಗೇನು ಕ್ಲೀನ್ ಮಾಡಲಿಲ್ಲ, ಏಕೆಂದರೆ ರೀಸೆಂಟಾಗಿ ಕ್ಲೀನ್ ಮಾಡಿದ್ನಲ್ಲ, ಸೊ ಹಾಗಾಗಿ ಕೆಲವೊಂದು ವಸ್ತುಗಳನ್ನೆಲ್ಲ ನಾನು ಬೇಡದಲ್ಲೇ ಇರೋದನ್ನೆಲ್ಲ ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಸಪ್ರೇಟ್ ಮಾಡಿ ನಂಗೆ ಬೇಕಾದಂಥ ವಸ್ತುಗಳನ್ನ ಮಾತ್ರ ನಾನು ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಎಲ್ಲ ಕೆಳಗಡೆನೇ ಇರ್ ಇದೆ. ನಮ್ಮದು ರ್ಯಾಕ್ಸ್ ಎಲ್ಲ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಎಲ್ಲ ಐಟಮ್ಸು ಕೆಳಗಡೆನೇ ಇರ್ತೈತೆ ಯೂಶ್ವಲಿ. ಸೊ ಹಾಗಾಗಿ ನನಗೆ ಬೇಕಾದಂಥ ಐಟಮ್ಸ್ ಮಾತ್ರ ನಾನು ಇಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ನಾನು ಈ ರೀತಿ ಜೋಡಿಸ್ಕೊಂಡೆ. ಜೋಡಿಸ್ಕೊಂಡು ಕಿಚನೆಲ್ಲ ಆದಮೇಲೆ ನಂದೆಲ್ಲ ನೋಡಿ ಈ ಥರ ಎಲ್ಲ ಮೆಸ್ಸಿ ಆಗಿತ್ತು. ಜಸ್ಟ್ ಇದನ್ನೆಲ್ಲ ನೀಟಾಗಿ ಜೋಡಿಸಿಟ್ಕೊಂಡೆ. ಸೊ ಇಲ್ಲಿಗೆ ನನ್ನ ಯುಗಾದಿ ಹಬ್ಬದ ಕ್ಲೀನಿಂಗ್ vlog ಮುಗೀತು. ಇದೇ ರೀತಿ ನನ್ನ vlog ನೋಡ್ತಾ ಇರಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Thank you for watching.